Somwarpet ಪಟ್ಟಣ ಪಂಚಾಯಿತಿಯ ಅರವತ್ತು ಅಂಗಡಿ ಮಳಿಗೆಗಳ ಹರಾಜು ಪ್ರಕ್ರಿಯೆ ನಡೆಸುವ ಕುರಿತು ಆಯೋಜಿಸಲಾಗಿದ್ದ ವಿಶೇಷ ಸಾಮಾನ್ಯ ಸಭೆ ಒಮ್ಮತದ ತೀರ್ಮಾನ ಕೈಗೊಳ್ಳಲು ವಿಫಲವಾಯಿತು. ಪಟ್ಟಣ ಪಂಚಾಯಿತಿಯ ಆಡಳಿತಾಧಿಕಾರಿ ಎಸ್ಎನ್ ನರಗುಂದ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಪಂಚಾಯಿತಿಯ ಬಹುತೇಕ ಸದಸ್ಯರು ಒಂದು ವರ್ಷದವರೆಗೆ ಮುಂದೂಡಿ ಇಲ್ಲವೇ ಟೆಂಡರ್ ಪ್ರಕ್ರಿಯೆಯನ್ನು ರದ್ದುಪಡಿಸಬೇಕೆಂದು ಆಗ್ರಹಿಸಿದರು. ಮಳಿಗೆಗಳಿಗೆ ಕೇವಲ ಒಂದು ಲಕ್ಷ ಡಿಡಿ ತೆಗೆಯಲು ಸೂಚನೆ ನೀಡಿರುವುದರಿಂದ ಪಂಚಾಯಿತಿಗೆ ನಷ್ಟವಾಗಲಿದೆ. ಎರಡು ಲಕ್ಷವಾದರೂ ನಿಗದಿ ಮಾಡಬೇಕಿತ್ತು. ಟೆಂಡರ್ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಯಾವುದೇ ನಿಯಮಗಳನ್ನು ಸಮರ್ಪಕವಾಗಿ ಪಾಲಿಸಿಲ್ಲ. ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ನ್ಯಾಯಸಮ್ಮತವಾಗಿ ಮಳಿಗೆಗಳನ್ನು ಹಂಚಿಲ್ಲ. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈಗಾಗಲೇ ವ್ಯಾಪಾರ ಮಳಿಗೆಗಳನ್ನು ಹೊಂದಿರುವವರು ಪುನಃ ಟೆಂಡರ್ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಒಂದೇ ಮನೆಯಿಂದ ಇಬ್ಬರು ಅಥವಾ ಮೂವರು ಟೆಂಡರ್ನಲ್ಲಿ ಭಾಗವಹಿಸಿದ್ದಾರೆ. ಇಂಥವರಿಂದ ಯಾವ ರೀತಿ ಡಿಡಿ ಪಡೆದಿದ್ದೀರಾ? ಹರಾಜಿಗೆ ಇರುವ ಕೆಲವು ಅಂಗಡಿಗಳು ಶಿಥಿಲಾವಸ್ಥೆಯಲ್ಲಿದೆ, ಇದನ್ನು ಹೇಗೆ ಸೇರಿಸಿಕೊಂಡಿದ್ದೀರಾ ಎಂದು ಸದಸ್ಯರಾದ ಬಿ ಸಂಜೀವ, ಚಂದ್ರು, ಶೀಲಾ ಡಿಸೋಜ, ಮೃತ್ಯುಂಜಯ, ಶುಭಕರ್, ಜೀವನ್ ಮತ್ತು ಮೋಹಿನಿ ಆಡಳಿತಾಧಿಕಾರಿಯವರನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡರು. ಆದರೆ ಆಡಳಿತಾಧಿಕಾರಿ ನರಗುಂದ ಮಾತನಾಡಿ, ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ಟೆಂಡರ್ ನಡೆಸುವ ದಿನಾಂಕ ನಿಗದಿಪಡಿಸಲು ಸದಸ್ಯರ ಸಮ್ಮುಖದಲ್ಲಿ ಸಭೆ ಕರೆದು ಚರ್ಚಿಸಲು ಹೇಳಿದ್ದಾರೆ. ಸರ್ಕಾರದ ನಿಯಮಾವಳಿಗಳನ್ನು ಪಾಲಿಸಬೇಕಾದುದು ನಮ್ಮ ಕರ್ತವ್ಯವಾಯಿತು. ಈ ಹಿನ್ನೆಲೆಯಲ್ಲಿ ಜನವರಿ ನಾಲ್ಕರಂದು ಟೆಂಡರ್ ಪ್ರಕ್ರಿಯೆ ನಡೆಸುವಂತೆ ಆಡಳಿತಾಧಿಕಾರಿ ಹಾಗೂ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಚಪ್ಪ ಸಭೆಗೆ ತಿಳಿಸಿದರು. ಆದರೆ ಈ ನಿರ್ಣಯಕ್ಕೆ ಒಂಬತ್ತು ಮಂದಿ ಸದಸ್ಯರು ಒಪ್ಪದೆ ಅಸಮ್ಮತಿ ಸೂಚಿಸಿದರು. ಉಳಿದ ಇಬ್ಬರು ಸದಸ್ಯರಾದ ಜಯಂತಿ ಶಿವಕುಮಾರ್ ಮತ್ತು ಬಿಆರ್ ಮಹೇಶ್ ಮಾತನಾಡಿ, ಟೆಂಡರ್ ಪ್ರಕ್ರಿಯೆಯನ್ನು ಹೆಚ್ಚು ಸಮಯ ಮುಂದೂಡಿದರೆ ಈಗಾಗಲೇ ಮುಂಗಡ ಪಾವತಿಸಿರುವವರಿಗೆ ಅನ್ಯಾಯ ಮಾಡಿದಂತಾಗುತ್ತದೆ. ಡಿಡಿ ಅವಧಿ ಮುಗಿಯುವುದರ ಒಳಗಾಗಿ ಟೆಂಡರ್ ಪ್ರಕ್ರಿಯೆ ನಡೆಸುವಂತೆ ಹೇಳಿದರು. ಅಂತಿಮವಾಗಿ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಪ್ರಸ್ತಾವನೆ ಸಲ್ಲಿಸಲು ತೀರ್ಮಾನಿಸಲಾಯಿತು.
ಎಲ್ಲರೂ ನಾವೆಲ್ಲರೂ ಒಂದು ಎಲ್ಲ ಮೆಂಬರ್.